ಸುತ್ತಳತೆ ಮತ್ತು ಪಾದಕೋನವನ್ನು ಕೊಟ್ಟಾಗ ತ್ರಿಭುಜ ರಚನೆ. ಪ್ರಶ್ನೆ ಈ ರೀತಿ ಇದೆ. ಸುತ್ತಳತೆ 12 ಸೆಂಟಿಮೀಟರ್ ಮತ್ತು ಪಾದಕೋನಗಳು 50 ಡಿಗ್ರಿ ಮತ್ತು 80 ಡಿಗ್ರಿ ಇರುವಂತೆ PQR ತ್ರಿಭುಜ ರಚಿಸಿರಿ. ಹೇಗೆ ರಚನೆ ಮಾಡುವಂಥದ್ದು? ಸುತ್ತಳತೆ 12 ಸೆಂಟಿಮೀಟರ್ ಬರಬೇಕು, ಪಾದಕೋನಗಳು 50 ಡಿಗ್ರಿ ಒಂದಿರಬೇಕು, ಇನ್ನೊಂದು 80 ಡಿಗ್ರಿ ಇರುವಂತೆ PQR ತ್ರಿಭುಜವನ್ನು ರಚಿಸಬೇಕಾಗುತ್ತೆ. ಕರಡು ಚಿತ್ರ ನೋಡಿದ್ರೆ ಅಷ್ಟು ಕರಡು ಚಿತ್ರದಿಂದ ನಾವು ಮೂಲಕ ಈ ಲೆಕ್ಕವನ್ನು ಮಾಡೋದು ಕಷ್ಟ ಆಗುತ್ತೆ. ಸುಮ್ಮನೆ ಹಾಕೋಣ ಹೇಗೆ ಬರುತ್ತೆ ಅಂತ. PQR ಅಂತ ಹೇಳ್ಕೊಳ್ಳೋಣ. ಕ್ಯೂನಲ್ಲಿ 50 ಡಿಗ್ರಿ ಇದೆ, ಆರ್ನಲ್ಲಿ 80 ಡಿಗ್ರಿ ಇದೆ ಮತ್ತು ಒಟ್ಟು ಸುತ್ತಳತೆ PQ, QR ಮತ್ತು PR ಒಟ್ಟು ಸುತ್ತಳತೆ 12 ಸೆಂಟಿಮೀಟರ್ ಬರಬೇಕು. ಹೇಗೆ ಮಾಡುವಂಥದ್ದು ಒಂದೊಂದಾಗಿ ಮಾಡೋಣ. ಮೊದಲು ಅಳತೆ ಪಟ್ಟಿಯನ್ನು ತೆಗೆದುಕೊಂಡು ಒಂದು ರೇಖೆಯನ್ನು ಅಥವಾ ರೇಖಾಖಂಡವನ್ನು ರಚಿಸೋಣ. ಅಳತೆ ಪಟ್ಟಿ, ರೇಖಾಖಂಡವನ್ನು ರಚಿಸ್ತಾ ಇದ್ದೇನೆ. ರೇಖಾಖಂಡವನ್ನು ರಚಿಸಿದ್ವು. ಈಗ ಒಂದು ಬಿಂದುವನ್ನು ಗುರುತಿಸೋಣ ಎಡಭಾಗದಿಂದ, ಎಂ ಬಿಂದು. ಈಗ ಸುತ್ತಳತೆ 12 ಸೆಂಟಿಮೀಟರ್, 12 ಸೆಂಟಿಮೀಟರ್ MN ಅಳತೆ 12 ಸೆಂಟಿಮೀಟರ್ ಇರೋ ರೀತಿ ಈ ಭಾಗದಲ್ಲಿ ಕೈವಾರದ ಮೂಲಕ ಕಂಸವನ್ನು ಎಳೆಯೋಣ. 12 ಸೆಂಟಿಮೀಟರ್ ತ್ರಿಜ್ಯದ ಅಳತೆಯನ್ನು ಕೈವಾರ, ಅಳತೆ ಪಟ್ಟಿ 12 ಸೆಂಟಿಮೀಟರ್ ಗುರುತಿಸಿದ್ವು. ಕೈವಾರದ ಒಂದು ತುದಿಯನ್ನು ಎಂ ಬಿಂದು ಮೇಲಿಟ್ಟು ಈ ಭಾಗದಲ್ಲಿ ಕಂಸವನ್ನು ಎಳೆಯೋಣ. ಕಂಸವನ್ನು ಎಳೆದಿದ್ದೇವೆ. ಆ ಕಂಸ ರೇಖೆಯನ್ನು ಒಂದು ಬಿಂದುವಿನಲ್ಲಿ ಕತ್ತರಿಸ್ತಾ ಇದೆ. ಈ ಕತ್ತರಿಸಿದ ಬಿಂದುವನ್ನು ಎನ್ ಅಂತ ಕರೆಯೋಣ. MN ಎಷ್ಟಿದೆ ಅಂತ ಹೇಳಿದ್ರೆ 12 ಸೆಂಟಿಮೀಟರ್ ಇದೆ.
12 ಸೆಂಟಿಮೀಟರ್ ಅಳತೆಯನ್ನು MN ಹೊಂದಿದೆ. ಈಗ M ಬಿಂದುವಿನಲ್ಲಿ 50 ಡಿಗ್ರಿ ಏರ್ಪಡುವಂತೆ ಒಂದು ಕಿರಣವನ್ನು ರಚಿಸೋಣ. ಕೋನಮಾಪಕವನ್ನು ತೆಗೆದುಕೊಂಡು ಕೋನಮಾಪಕದ ಕೇಂದ್ರವನ್ನು M ಬಿಂದುವಿನ ಮೇಲೆ ಇಡೋಣ. ಇಟ್ಟಿದ್ದೇವೆ. ಕೆಳ ರೇಖೆಯು MN ರೇಖೆಯ ಮೇಲೆ ಬರೋ ರೀತಿ ಇಟ್ಟಿದ್ದೇವೆ. MN ರೇಖೆಯು ಕೋನಮಾಪಕದ ಬಲಭಾಗದಲ್ಲಿ ಉಂಟಾಗ್ತದೆ. ಆಗ ಬಲಭಾಗದಿಂದ ಲೆಕ್ಕ ಹಾಕಬೇಕು. 0, 10, 20, 30, 40, 50 ಇಲ್ಲಿ ಬರ್ತಾ ಇದೆ. ಇಲ್ಲಿ ಬಿಂದುವನ್ನು ಗುರುತಿಸೋಣ. 50 ಬಿಂದು ಕರೆಕ್ಟಾಗಿ ಗುರುತಾಗಿದೆ. ಈಗ M ಬಿಂದುವಿನಿಂದ ನಾವು ಗುರುತಿಸಿದಂಥ ಬಿಂದುವಿನ ಮೂಲಕ ಒಂದು ಕಿರಣವನ್ನು ರಚಿಸೋಣ. ಅಳತೆಪಟ್ಟಿಯ ಸಹಾಯದಿಂದ ರಚಿಸ್ತಾ ಇದ್ದೇವೆ. ರಚಿಸಿದ್ವು. ಇದು ಕಿರಣ ಆಗಿದೆ. ಅದೇ ರೀತಿ N ನ ಮೂಲಕ ಒಂದು ರೇಖೆಯು 80 ಡಿಗ್ರಿ ಏರ್ಪಡುವಂತೆ, ಆ ಎರಡು ರೇಖೆಯ ಅಂತರ 80 ಡಿಗ್ರಿ ಏರ್ಪಡುವಂತೆ ಒಂದು ಕಿರಣವನ್ನು ರಚಿಸೋಣ. ಕೋನಮಾಪಕ ತೆಗೆದುಕೊಂಡು ಕೋನಮಾಪಕದ ಮಧ್ಯ ಬಿಂದು N ಬಿಂದುವಿನ ಮೇಲೆ ಬರುವ ರೀತಿ ಇಡೋಣ. ಇಟ್ಟಿದ್ದೇವೆ. MN ರೇಖೆಯ ಮೇಲೆ ಕೋನಮಾಪಕದ ಕೆಳರೇಖೆ ಬರುವಂತೆ ಇಟ್ವು. ಈಗ MN ರೇಖೆಯು ಕೋನಮಾಪಕದ ಎಡಭಾಗದ, ಅಂದರೆ ಮಧ್ಯ ಬಿಂದುವಿನ ಎಡಭಾಗದಲ್ಲಿ MN ರೇಖೆ ಇದೆ. ಹಾಗಾಗಿ ಈ ಕಡೆಯಿಂದ ಲೆಕ್ಕ ಹಾಕಬೇಕು. 0, 10, 20, 30, 40, 50, 60, 70, 80 ಇಲ್ಲಿ ಉಂಟಾಯ್ತಾ ಇದೆ. ಇಲ್ಲಿ ಬಿಂದುವನ್ನು ಗುರುತಿಸೋಣ. ಬಿಂದು ಸರಿಯಾಗಿ ಗುರುತಾಗಿದೆ. ಈಗ ಅಳತೆ ಪಟ್ಟಿಯ ಸಹಾಯದಿಂದ N ಬಿಂದುವಿನಿಂದ ಗುರುತಿಸಿದಂಥ ಬಿಂದುವಿನ ಮೂಲಕ ಒಂದು ಕಿರಣವನ್ನು ರಚಿಸೋಣ. ರಚಿಸ್ತಾ ಇದ್ದೇವೆ. ಇದು ಒಂದು ಕಿರಣ ಆಗಿದೆ. ಇಲ್ಲಿ M ಬಿಂದುವಿನಲ್ಲಿ ಉಂಟಾದಂಥ ಕೋನ 50 ಡಿಗ್ರಿ ಆಗಿದೆ. N ಬಿಂದುವಿನಲ್ಲಿ ಉಂಟಾದ ಕೋನ 80 ಡಿಗ್ರಿ ಆಗಿದೆ. ಈಗ ನಾವು ಕೋನಾರ್ಧ ರೇಖೆ, M ಕೋನಾರ್ಧ ರೇಖೆ ಮತ್ತು N ಕೋನಾರ್ಧ ರೇಖೆಗಳನ್ನು ರಚಿಸಬೇಕು. ಹೇಗೆ ರಚಿಸೋದು ಕೋನಾರ್ಧ ರೇಖೆಗಳನ್ನು? ಮೊದಲು ಕೈಯವರವನ್ನು ತೆಗೆದುಕೊಳ್ಳೋಣ. ಕೈಯವರನ್ನು ತೆಗೆದುಕೊಂಡು ಎಂ ಬಿಂದುವಿನ ಮೇಲೆ ಮೊದಲು ಅದರ ಮೇಲೆ ಇಟ್ಟು ಸಮವಾಗಿ ಇಲ್ಲಿ ಹೆಸರನ್ನು ಕೊಡಬೇಕಾಗುತ್ತೆ. ಇಲ್ಲಿ ಮೊದಲು ಇದಕ್ಕೆ ಕೆ, ಇದು ಎಲ್ ಅಂತ ಹೆಸರನ್ನು ಕೊಟ್ಟಿದ್ದೇವೆ. MK ಮತ್ತು MN ರೇಖೆ ಮೇಲೆ ಕಂಸಗಳನ್ನು ರಚಿಸೋಣ. ಕಂಸ ಎಳೆದು ಅದೇ ರೀತಿ ಈ ಕಡೆ ಎಳೆಯೋಣ, ಎಳೆದಿದ್ದೇವೆ. ಅದೇ ರೀತಿ ಎನ್ ಬಿಂದುವಿನ ಮೇಲೆ ಇಟ್ಟು ಕಂಸಗಳನ್ನು ಎಳೆಯೋಣ. MN ಮೇಲೆ ಕಂಸ ಎಳೆದು ಅದೇ ರೀತಿ NL ರೇಖೆಯ ಮೇಲೆ ಕಂಸವನ್ನು ರಚಿಸಿದ್ವು. ಈಗ ನೋಡಿ, ಇಲ್ಲೊಂದು ಬಿಂದು ಉಂಟಾಗ್ತದೆ. MK ಈ ಕಂಸ ಒಂದು ಬಿಂದುವಿನಲ್ಲಿ ಛೇದಿಸ್ತಾ ಇದೆ. ಅದೇ ರೀತಿ MN ರೇಖೆಯನ್ನು ರೇಖಾಖಂಡವನ್ನು ಈ ಕಂಸ ಒಂದು ಬಿಂದುವಿನಲ್ಲಿ ಛೇದಿಸ್ತಾ ಇದೆ. ಅದೇ ರೀತಿ ಇಲ್ಲಿ ಉಂಟಾಗಿದೆ. ಮತ್ತೆ ನಾವು ಕೈವಾರವನ್ನು ತೆಗೆದುಕೊಂಡು ಎಷ್ಟೋ ಒಂದು ಅಂದಾಜು ಅಳತೆ ಎಷ್ಟರಾಗಿರ್ಬೋದು ಅಳತೆ. ಮೊದಲು MK ಮೇಲೆ ಎಳೆದಂಥ ಕಂಸದ ಮೇಲೆ ಇಟ್ಟು ಒಂದು ಕಂಸವನ್ನು ಎಳೆಯೋಣ. ಮತ್ತೆ ಅದೇ ರೀತಿ MN ಮೇಲೆ ಎಳೆದಂತಹ ಕಂಸದ ಮೇಲಿಟ್ಟು ಮೊದಲು ಎಳೆದಂತಹ ಕಂಸವನ್ನು ಕತ್ತರಿಸೋಣ. ಅದೇ ರೀತಿ ಈ ಕಡೆಯೂ ಸಹ ರಚಿಸೋಣ. ರಚಿಸಿದ್ವು. ಇವಕ್ಕೆ ಹೆಸರನ್ನು ಕೊಡೋಣ. ಎ, ಇದು ಬಿ ಅಂತ ಹೆಸರನ್ನು ಕೊಟ್ಟಿದ್ದೇವೆ. ಈಗ ಎಂ ಬಿಂದುವಿನಿಂದ ಎ ಬಿಂದುವನ್ನು ಸೇರಿಸೋಣ. ಅದೇ ರೀತಿ ಎನ್ ಬಿಂದುವಿನಿಂದ ಬಿ ಬಿಂದುವನ್ನು ಸೇರಿಸೋಣ. ಈಗ ಸೇರಿಸ್ತಾ ಇದ್ದೇನೆ.
ಸೇರಿಸಿದ್ವು. ಈಗ ಎಳೆದಂತಹ ರೇಖೆಯು ಎನ್ ಕೋನಾರ್ಧ ರೇಖೆಯಾಗಿದೆ. ಎನ್ ಕೋನದಲ್ಲಿರುವಂತಹ ಕೋನವನ್ನು ಸಮಭಾಗವಾಗಿ ಕತ್ತರಿಸ್ತಾ ಇರೋದು ಕೋನಾರ್ಧ ರೇಖೆ ಆಗುತ್ತೆ. ಅದೇ ರೀತಿ MA ನ ಸೇರಿಸೋಣ. ಸೇರಿಸ್ತಾ ಇದ್ದೇವೆ. ಎಂ ಬಿಂದು ಎ ಬಿಂದುವಿನ ಮೂಲಕ ರೇಖೆಯನ್ನು ಉದ್ದೆಳೆದಿದ್ದೇವೆ. ಇಲ್ಲಿ ಎರಡು ಕೋನಾರ್ಧ ರೇಖೆಗಳು ಒಂದು ಬಿಂದುವಿನಲ್ಲಿ ಸಂಧಿಸ್ತಾ ಇದೆ. ಇಲ್ಲಿ ನೋಡ್ತಾ ಇದ್ದೀರಾ ಅಲ್ವಾ, ಈ ಬಿಂದುವಿನಲ್ಲಿ ಸಂಧಿಸ್ತಾ ಇದೆ. ಈ ಬಿಂದುವನ್ನ ಪಿ ಅಂತ ಕರೆಯೋಣ. ಸಂಧಿಸ್ತಾ ಇರುವಂಥ ಬಿಂದುವನ್ನ ಪಿ ಅಂತ ಕರೆದಿದ್ದೇವೆ. ಈಗ MP ಮತ್ತು NP ಗೆ ಈ ಎರಡು ರೇಖಾಖಂಡಗಳಿಗೆ ಲಂಬಾರ್ಧಕಗಳನ್ನು ರಚಿಸಬೇಕು. ಲಂಬಾರ್ಧಕಗಳನ್ನು ರಚಿಸೋಣ. ಕೈವಾರ ತೆಗೆದುಕೊಂಡ್ವು. ಎಂ ಬಿಂದುವಿನಲ್ಲಿ ಕೈವಾರವನ್ನು ಇಟ್ಟಿದ್ದೇವೆ. ಅರ್ಧಕ್ಕಿಂತ ಹೆಚ್ಚು MP ಗಿಂತ ಅರ್ಧಕ್ಕಿಂತ ಹೆಚ್ಚು ಅಂದಾಜು ಅಳತೆಯನ್ನು ತೆಗೆದುಕೊಂಡು ಮೇಲ್ಭಾಗದಲ್ಲಿ ಒಂದು ಕಂಸವನ್ನು ರಚಿಸೋಣ. ಕಂಸವನ್ನು ರಚಿಸಿದ್ದೇವೆ. ಅದೇ ರೀತಿ ಕೆಳಭಾಗದಲ್ಲೂ ಸಹ ಕಂಸ ರಚಿಸಬೇಕಾದ್ರೆ ಇದು ತುಂಬ ಚಿಕ್ಕದ, ಸ್ವಲ್ಪ ಕೆಳಭಾಗ ಚಿಕ್ಕದಾಗೋದ್ರಿಂದ ನಾವು ಸ್ವಲ್ಪ ಇದನ್ನ ಚಿತ್ರವನ್ನು ಮೇಲ್ಭಾಗಕ್ಕೆ ತೆಗೆದುಕೊಳ್ಳೋಣ. ಇದನ್ನು ಅಳಿಸ್ತಾ ಇದ್ದೇನೆ ಎಳೆದಂತಹ ಕಂಸವನ್ನು. ಈಗ ಚಿತ್ರವನ್ನು ಮೇಲ್ಭಾಗಕ್ಕೆ ತಗೊಂಡೊಯ್ತಾ ಇದ್ದೀನಿ. ಸ್ವಲ್ಪ ಮೇಲ್ಭಾಗಕ್ಕೆ ತೆಗೆದುಕೊಂಡ್ವು. ಇದಕ್ಕೆ ಒಂದೊಂದು ಹೆಸರನ್ನ ಕೊಡೋಣ. ಹೆಸರು ಕೊಡೋಡು CD. ಈಗ CD ಸೇರಿಸೋಣ. ಅಳತೆ ಪಟ್ಟಿ CD ಸೇರಿಸ್ತಾ ಇದ್ದೇವೆ. CD ಸೇರಿದೆ. MPಗೆ ಲಂಬಾರ್ಧಕ ಎಳೆದ ರೀತಿಯಲ್ಲಿ NPಗೂ ಲಂಬಾರ್ಧಕವನ್ನು ಎಳೆಯೋಣ. ತೆಗೆದುಕೊಂಡು ಮೊದಲು P ಬಿಂದುವಿನಿಂದ ಮೇಲ್ಭಾಗದಲ್ಲಿ ಮತ್ತು ಕೆಳಭಾಗದಲ್ಲಿ ಕಂಸಗಳನ್ನು ರಚಿಸೋಣ. ಈಗ ಕೆಳಭಾಗದಲ್ಲಿ ಕಂಸ ರಚನೆ ಆಯಿತು. ಈಗ ಎನ್ ಬಿಂದುವಿನಲ್ಲಿಟ್ಟು ಆ ಕಂಸಗಳನ್ನು ಕತ್ತರಿಸೋಣ. ಒಂದು ಕಂಸ ಕತ್ತರಿಸಿದ್ವು. ಈಗ ಮೇಲ್ಭಾಗದ ಕಂಸವನ್ನು ಕತ್ತರಿಸೋಣ. ಕತ್ತರಿಸಿದ್ವು. ಈಗ ಈ ಎರಡು ಕತ್ತರಿಸಿದ ಕಂಸ ಅಂದರೆ ಎರಡು ಛೇದಿಸಿದ ಕಂಸಗಳು I J ಅಂತ ಹೆಸರುಕೊಳ್ಳೋಣ. I ಜೆಯನ್ನು ಈಗ ಸೇರಿಸೋಣ. I ಜೆಯನ್ನು ಸೇರಿಸ್ತಾ ಇದ್ದೇವೆ. I J. ಈಗ ಲಂಬಾರ್ಧಕಗಳು MN ರೇಖೆಯನ್ನು ಒಂದೊಂದು ಬಿಂದುಗಳಲ್ಲಿ ಛೇದಿಸ್ತಾ ಇದೆ. ಆ ಬಿಂದುಗಳನ್ನು ಹೆಸರಿಡೋಣ. ಇಲ್ಲೊಂದು ಬಿಂದುವಿನಲ್ಲಿ ಮತ್ತು ಇಲ್ಲೊಂದು ಬಿಂದುವಿನಲ್ಲಿ. ಈ ಬಿಂದುವನ್ನು Q ಅಂತ ಕರೆಯೋಣ, ಈ ಬಿಂದುವನ್ನು R ಅಂತ ಕರೆಯೋಣ. ಕಡೆಯದಾಗಿ PQ ಮತ್ತು PR ಅನ್ನು ಸೇರಿಸೋಣ. ಈಗ PR ಅನ್ನು ಸೇರಿಸ್ತಾ ಇದ್ದೇವೆ. PR ಸೇರಿದೆ. ಅದೇ ರೀತಿ PQ ಅನ್ನು ಸೇರಿಸೋಣ. PQ ಅನ್ನು ಸೇರಿಸ್ತಾ ಇದ್ದೇವೆ. ಸೇರಿಸೋದು. ಈಗ ನೋಡಿ, PQR ತ್ರಿಭುಜ ರಚನೆಯಾಗಿದೆ. ನಿಮ್ಗೆ ಕಾಣ್ತಾ ಇದೆಯಲ್ಲ ಕೆಂಪು ಬಣ್ಣದ್ದು PQR. ಇದು ಸುತ್ತಳತೆ 12 ಸೆಂಟಿಮೀಟರ್ ಇರುತ್ತೆ ಮತ್ತು ಕೋನಗಳು, ಬರೋಣ ಕೋನಗಳು ಎಷ್ಟೆಷ್ಟಿದೆ ಅಂತೇಳಿ. Q ಕೋನ ತಪ್ಪಾಯ್ತಾ ಇದೆ ಸ್ವಲ್ಪ. Q ಕೋನ 50 ಡಿಗ್ರಿ ಇದೆ ಮತ್ತು R ಕೋನ 80 ಡಿಗ್ರಿ ಇದೆ. ಇದರ ಸುತ್ತಳತೆ ಅಂದರೆ PQ plus QR plus RP ಕೂಡಿದ್ರೆ ಅದು ಸುತ್ತಳತೆ ಅಂತೀವಿ. 12 ಸೆಂಟಿಮೀಟರ್ ಬರುತ್ತೆ. ನಾವೀಗ ರಚನೆ ಮಾಡಿರುವಂಥದ್ದು ತ್ರಿಭುಜ PQR.